kisanvani. ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे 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 अरे, क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ?
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, एक्सपीरियंस से बता रहे हैं, धूप में बाल सफेद नहीं किए हैं। हाँ।
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है परंपरागत खेती।
ಆತ್ಮೀಯ ಕೇಳುಗರೆ, ಇವತ್ತು ನಮ್ಮ ಜೊತೆಯಲ್ಲಿ ಕೊಡಗು ಜಿಲ್ಲೆ ಸೋಮವಾರಪೇಟೆ ತಾಲೂಕಿನ ಗಣಗೂರಿನ ಮೊನ್ನಂಡ ಕಾರ್ಯಪ್ಪ ಬೋಪಯ್ಯ ಅವರಿದ್ದಾರೆ. ಅವರನ್ನು ಮಾತನಾಡಿಸಿ ಅವರ ಕೃಷಿ ಅನುಭವಗಳನ್ನು ತಿಳ್ಕೊಳ್ಳೋಣ. ನಮಸ್ಕಾರ ಬೋಪಯ್ಯ ಅವರೇ.
ನಮಸ್ಕಾರ ಸರ್.
ತಾವು ಎಷ್ಟು ವರ್ಷದಿಂದ ಕೃಷಿಯಲ್ಲಿ ತೊಡಗಿದ್ದೀರಾ ಬೋಪಯ್ಯ ಅವರು?
ಸಣ್ಣದಿಂದಲೇ ಮಾಡಿದ್ದೀನಿ ಸರ್, ಸ್ವಲ್ಪ ಮಧ್ಯದಲ್ಲಿ ಎಜುಕೇಶನ್ ಟೈಮಲ್ಲಿ ಆ ಕಡೆ ಈ ಕಡೆ ಆಗಿದೆ.
ಹಾಂ, ಅಂದರೆ ಎಲ್ಲಿವರೆಗೂ ವಿದ್ಯಾಭ್ಯಾಸ ಮಾಡಿದ್ದೀರಾ?
ನಾನು MA in industrial psychology.
ಸ್ನಾತಕೋತ್ತರ ಪದವಿ ಪಡೆದಿದ್ದೀರಾ?
ಹೌದು ಸರ್, ಮೈಸೂರು ಯೂನಿವರ್ಸಿಟಿ.
ಮೈಸೂರಿನಲ್ಲೇ ಓದಿದ್ರಾ ಹೇಗೆ?
ಮೈಸೂರಲ್ಲೇ ಓದಿದ್ದು ಸರ್. ಮಹಾರಾಜಾಸ್ ಕಾಲೇಜಲ್ಲಿ 3 ವರ್ಷ, ಮಾನಸ ಗಂಗೋತ್ರಿಲಿ 2 ವರ್ಷ.
ಹಾಂ ಹಾಂ ಹಾಂ.
ಹಾಕಿ ಪ್ಲೇಯರು ಆಲ್ಸೋ ನಾನು ಯೂನಿವರ್ಸಿಟಿಗೆ ಹಾಕಿ ಆಡಿದ್ದೀನಿ.
ಓಹೋ ಹೋ, ಮೈಸೂರು ವಿಶ್ವವಿದ್ಯಾಲಯಕ್ಕೆ ಹಾಕಿ ಆಡಿದ್ದೀರಾ?
ಹೌದು ಸರ್.
ಹಾಂ ಹಾಂ. ಈಗ ಇಷ್ಟೆಲ್ಲ ತಾವು ವಿದ್ಯಾಭ್ಯಾಸ ಮಾಡಿ ಕೃಷಿಯನ್ನೇ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಏನು ಕಾರಣ ಅಂತೀರಾ ಬೋಪಯ್ಯ ಅವರು?
ಕೃಷಿ ಅಂದರೆ ಕೆಲವು ಟೈಮ್ ಜಾಬ್ ಎಲ್ಲ ಟ್ರೈ ಮಾಡಿದೆ ಸರ್.
ಹಾಂ,
ಯಾಕೆಂದ್ರೆ ನಮ್ಮ ಫಾದರ್ ಗೌರ್ಮೆಂಟ್ ಜಾಬಲ್ಲಿ ಇದ್ರು, ಎಜುಕೇಷನ್ ಡಿಪಾರ್ಟ್ಮೆಂಟ್ಲಿ ಇದ್ರು.
ಓಕೆ,
ಅವರು ಸ್ವಲ್ಪ 2 ಇಯರ್ಸ್ ಅರ್ಲಿನೇ ರಿಟೈರ್ಡ್ ತಗೊಬಿಟ್ರು.
Voluntary retirement.
ಹಂಗಾಗಿ ನಮಗೆ ಅದ್ರ ಬಗ್ಗೆನೇ ಅವರು ಒಂಥರ ನೆಗೆಟಿವ್ ಆಗಿ ಹೇಳಿದ್ರ.
ಹಾಂ ಹಾಂ.
ಈಗ ನೋಡಿದ್ರೆ ಏನು ಮಾಡೋಕ್ಕಾಗೋದಿಲ್ಲ ಸರ್.
ಇರಲಿ, ಕೃಷಿಗೆ ಬಂದಿದ್ದು ತಪ್ಪೇನಲ್ಲ. ಯಾಕೆಂದರೆ ಕೃಷಿನೇ ಇವತ್ತು ಬಹಳ ಮುಖ್ಯವಾದ್ದು.
ಹೌದು ಹೌದು ಸರ್.
ಯಾಕೆಂದರೆ ಬೇರೆ ಒಂದು ಕಸಬನ್ನು ಯಾರು ಬೇಕಾದ್ರೂ ಮಾಡ್ತಾರೆ, ಆದರೆ ಕೃಷಿ ಮಾಡೋದಕ್ಕೆ ದೊಡ್ಡ ಮನಸ್ಸು ಬೇಕು.
ಹೌದು ಸರ್.
ಯಾಕೆಂದರೆ ಇಲ್ಲಿರುವಂಥ ಸಮಸ್ಯೆಗಳನ್ನು ಎದುರಿಸಿ ಬೆಳೆ ಬೆಳಿಬೇಕು ಅಂದರೆ ಸಾಕಷ್ಟು ದೊಡ್ಡ ಮನಸ್ಸು ಬೇಕಾಗತ್ತೆ.
ಹೌದು ಸರ್. ಹೌದು ಸರ್.
ಮುಖ್ಯವಾಗಿ ಬೋಪಯ್ಯ ಅವರು ಯಾವ್ಯಾವ ಬೆಳೆ ಬೆಳಿತೀರಿ?
ಮುಸ್ಕಿನ ಜೋಳ, ಕ್ಯಾನೆ, ಸ್ವೀಟ್ ಪೊಟೊಟೊ, ಶುಂಠಿ ಮತ್ತು ಸಾಧಾರಣ ಎಲ್ಲ ಬೆಳಿಬೋದು ಸರ್ ಅಲ್ಲಿ.
ಹಾಂ. ಹ್ಞೂ ಹ್ಞೂ.
ಈಗ ಸದ್ಯಕ್ಕೆ ಇದು 3-4 ಬೆಳೀತಾ ಇದ್ದೀವಿ.
ಹಾಂ
ಮೊದಲು ಭತ್ತ ಮಾಡ್ತಿದ್ವು, ಈಗ ಭತ್ತ ವಾರ ಕೊಡ್ತಿದ್ವಿ, ಈಗ ಭತ್ತ ಮಾಡೋರೇ ಇಲ್ಲ.
ಹಾಂ ಹಾಂ ಹಾಂ. ಅಂದರೆ ಬೇರೆಯವರಿಗೆ ಗುತ್ತಿಗೆ ಕೊಡ್ತಾ ಇದ್ದೀರಾ ಹೇಗೆ?
ಭತ್ತನ ಸಮವಾರ ಕೊಡ್ತಿದ್ವು, ಅದು ತಂದೆ ಕಾಲದಲ್ಲೇ ಕೊಡ್ತಿದ್ವಿ.
ಹಾಂ
ಈಗ ಒಂದು 7-8 ವರ್ಷದಿಂದ ಯಾರು ಮಾಡ್ತಾನೆ ಇಲ್ಲ.
ಹಾಂ ಹಾಂ
ಆ ಏರಿಯಾದಲ್ಲಿ ಭತ್ತ ಬೆಳೆಯೋರ ಸಂಖ್ಯೆ ಬಹಳ ಕಮ್ಮಿ ಆಗಿದೆ.
ಹಾಂ. ಮುಸ್ಕಿನ ಜೋಳ ಚೆನ್ನಾಗಿ ಬರುತ್ತಾ ನಿಮ್ಮ ಪ್ರದೇಶದಲ್ಲಿ?
ಚೆನ್ನಾಗಿ ಬರುತ್ತೆ ಸರ್. 2 ಬೆಳೆ ತಗೊಂಡು ನಾವು.
ಓ, ಎರಡು ಬೆಳೆ ತಗೊಳ್ತೀರಾ?
ಹೌದು ಸರ್.
ಮೊದಲನೇ ಬೆಳೆನ ಯಾವಾಗ ಹಾಕ್ಕೊಳ್ತೀರಾ ಮುಸ್ಕಿನ ಜೋಳನ?
ಮುಂಗಾರು ಮಳೆ ಬೀಳುವಾಗ ಹಾಕ್ಬಿಡ್ತೀವಿ.
ಹಾಂ ಹಾಂ ಹಾಂ
ಅಲ್ಲಿಂದ ಅದು ಕಟಾವು ಆದ್ಮೇಲೆ ಮತ್ತೆ ನೀರಾವರಿ ಉಂಟಲ್ಲ, ಅದರಲ್ಲಿ ಸೆಕೆಂಡ್ ಕ್ರಾಪ್ ಬೆಳ್ಕೊತೀವಿ.
ಹಾಂ. ಅದೇ ಜಮೀನಲ್ಲೇ ಬೆಳಿತೀರಾ ಹೇಗೆ?
ಅದೇ ಜಾಗದಲ್ಲಿ ಸರ್
ಅದೇ ಜಾಗದಲ್ಲೇ ಬೆಳಿತೀರಾ?
ಮಾಡ್ಬೋದು ಸರ್.
ಅಂದರೆ ಈಗ ಜೂನ್ ತಿಂಗಳಲ್ಲಿ ಒಂದ್ಸರಿ ಹಾಕ್ಕೊಳ್ತೀರಾ?
ಹೌದು ಸರ್. ಈ ಮಳೆ ಬೀಳುವಾಗ ಒಂದ್ಸತಿ ಹಾಕೊಂಡು
ಹಾಂ. ಮತ್ತೆ ಸೆಪ್ಟೆಂಬರ್ ಅಕ್ಟೋಬರ್ಗೆ ಹಾಕ್ಕೊಳ್ತೀರಾ ಹೇಗೆ?
ಒಂದು 5:30 ಹಂಗೆ ಆಗುತ್ತೆ. ಆವಾಗಲೂ ಬೇಗ ಬೇಗ ಮಾಡ್ತೀವಿ. ಈಗ ಮೆಕ್ಯಾನಿಕ್ ಇದು ಯೂಸ್ ಮಾಡೋದು ಸರ್, ಫ್ಲೋಯಿಂಗ್ ಟ್ರ್ಯಾಕ್ಟರ್ ಗೀಕ್ಟ್ರೆಲ್ಲ, ಹಂಗಾಗಿ ಕೆಲಸನೂ ಬೇಗ ಆಗುತ್ತೆ.
ಹಾಂ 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 ಹಾಂ. ಅಂದರೆ ಸುಲಭವಾದ ಬೆಳೆನೇ ಅಂತೀರಾ ಅದು?
ಹಾಂ ಹೌದು ಸರ್. ಮುಂಚೆ ಭಾಳ ಸುಲಭ ಇತ್ತು, ಈಗ ಅದಕ್ಕೂ ಸ್ಪ್ರೇ ಎಲ್ಲ ಹೊಡೆದಿದ್ವಿ.
ಓ, ಸಿಂಪರಣೆ ಎಲ್ಲ ಮಾಡಬೇಕಾಗ್ತಾ ಇದೆ.
ಹೌದು, ಮುಂಚೆ ಎಲ್ಲ ಸ್ಪ್ರೇ ಅನ್ನೋದೇ ಗೊತ್ತಿತ್ತಿಲ್ಲ ನಮಗೂ ಸಹ.
ಹ್ಞೂ. ಎಲ್ಲ ಹೈಬ್ರಿಡ್ ಬೀಜನೇ ಬಳಸ್ತೀರಾ ಅದಕ್ಕೆ?
ಜೋಳ ಕೊಡಿತಾರಂದ್ರೆ ಏನು ಸರ್?
ಹೈಬ್ರಿಡ್ ಬೀಜನ?
ಹೈಬ್ರಿಡ್ ಇದಿಲ್ಲಿ ಸಿಗ್ತದಲ್ಲ ಸರ್ ಹೊರಗಡೆ.
ಹಾಂ, ಅದೇ ಬೀಜನ ಬೆಳೆಸ್ಕೊಳ್ತೀರಾ?
ಹಾಂ ಅದೇ ಅದೇ.
ಅಂದರೆ ಜಮೀನು ಚೆನ್ನಾಗಿ ತಯಾರು ಮಾಡಬೇಕಾಗತ್ತೆ.
ಹೌದು ಸರ್. ಈಗ ಫ್ಲೋಯಿಂಗ್ ಎಲ್ಲ ಮಾಡಿ ಇಟ್ಟಿದ್ವಿ, ಬಿಸಿಲಿಗೆಲ್ಲ ಒಣಗಿ ಚೆನ್ನಾಗಿ ಇದಾಗುತ್ತೆ.
ಹಾಂ. ಮಳೆ ಬಂದ ಮೇಲೆ ನೀವು ಬೀಜ ಬಿತ್ತುತ್ತೀರಾ?
ಹಾಂ, ಇವಾಗ ಸ್ವಲ್ಪ ಸ್ವೀಟ್ ಪೊಟೊಟೊ ಹಾಕಿದ್ವಿ ನಾವು, ನೀರಾವರಿ ಉಂಟಲ್ಲ,
ಹಾಂ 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 ಹಾಂ. ಮುಸ್ಕಿನ ಜೋಳದ ಬೆಳೆ ಎಷ್ಟು ದಿನಕ್ಕೆ ಕೊಯ್ಲಿ ಬರುತ್ತೆ?
ಅದೊಂದು 5.5 ತಿಂಗಳು 6 ತಿಂಗಳ ಒಳಗಡೆ ಆಗುತ್ತೆ ಹೆಚ್ಚು ಕಮ್ಮಿ.
ಹಾಂ ಹಾಂ ಹಾಂ
ಅದೇ ನಾವು ಕೆಲಸ ಮಾಡ್ದಂಗೆ ಸರ್, ಒಂದು ವಾರನೂ ವೇಸ್ಟ್ ಮಾಡಬಾರ್ದು.
ಹಾಂ. ಅಂದರೆ ನಿಮಗೆ ಒಂದ್ಸರಿ ಬೆಳೆ ಹುಟ್ಟು ಬಂದ ಮೇಲೆ ಒಂದೆರಡು ಕಳೆ ತೆಗೆದ್ರೆ ಆಮೇಲೆ ಅದು ಅಷ್ಟೊಂದು ಕೆಲಸ ಇರಲ್ಲ ಅಂತೀರ.
ಹಾಂ, ಅದಕ್ಕೆ ನಾವು ನೇಗಿಲು ಬಿಟ್ಬಿಟ್ಟು ಮಣ್ಣು ಸೇರಿಸ್ಬಿಡ್ತೀವಿ ಸರ್.
ಬುಡಕ್ಕೆ ಮಣ್ಣು ಹೊಡಿಬೇಕು.
ಹಾಂ, ಬುಟ್ಟಿಗೆ ಹಾಂ ಆ ಥರ ಹೊಡೆದ್ಬಿಟ್ರೆ ಅಂತೇನು ಕಳೆ ಏನು ಬರೋದಿಲ್ಲ.
ಹಾಂ, ಕಳೆನೂ ಬರಲ್ಲ. ಆನಂತರ ಒಂದ್ಸರಿ ಗೊಬ್ಬರ ಕೊಟ್ಟರೆ ಸಾಕಾಗತ್ತೆ.
ಬಂದರೆ ಸ್ವಲ್ಪ ಬರುತ್ತೆ, ಅಷ್ಟೊತ್ತಿಗೆ ಗಿಡ ಮೇಲಕ್ಕೆ ಎತ್ತರಕ್ಕೆ ಬಂದ್ಬಿಡ್ತದೆ,
ಹಾಂ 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 ಹಾಂ.
ತೊಂದರೆ ಆಗೋದಿಲ್ಲ.
ಅದು ನೆರಳು ಮುಚ್ಕೊಂತು ಅಂದರೆ ಆಮೇಲೆ ಏನು ಅಂತ ಕಳೆ ಬರಲ್ಲ.
ಇಲ್ಲ, ಅಂಥದ್ದೇನು ಬರೋದಿಲ್ಲ.
ಹಾಂ, ಅಂದರೆ ಇದರಲ್ಲಿ ಸಿಂಪರಣೆ ಎಲ್ಲ ಮಾಡ್ತಾ ಇದ್ದೀವಿ ಇತ್ತೀಚೆಗೆ ಅಂತ ಅಂದರೆ ಏನೇನು ಕೀಟ ರೋಗ ಏನಾದರೂ ಬರುತ್ತಾ?
ಅದೇನೋ ಒಂದು ಸ್ಪ್ರೇ ಎಲ್ಲ ಹೊಡೆದು ನಮ್ಮ ಕೆಲಸಗಾರ ಅವರು ಮಾಡಿದ್ದು, ಏನು ನಮ್ಗೆ ಲಾಸ್ ಅಂತೂ ಆಗಿಲ್ಲ ಸರ್.
ಹಾಂ ಹಾಂ. ಹಸು ಕರುಗಳು ಎಲ್ಲ ಇದಾವ ನಿಮ್ಮದು?
ಹಸು ಕರುಗಳು ಮುಂಚೆ ಇತ್ತು, ಅದು ನೋಡ್ಕೋರು ಎಲ್ಲ ನಾವು ಮಾರ್ಬಿಟ್ಟು ಸರ್.
ಮತ್ತು ಈ ಮುಸ್ಕಿನ ಜೋಳದ ಮೇವೆಲ್ಲ ಏನು ಮಾಡ್ತೀರಾ?
ಆ ಕಡೆನಲ್ಲಿ ಕೊಟ್ಬಿಡ್ತೀವಿ, ಕೆಲವು ಸುಟ್ಟಾಕ್ಬಿಡ್ತೀವಿ ಸರ್.
ಹಾಂ, ಬಳಸ್ಕೊಳ್ಳಲ್ಲ ಅಂತ.
ಎಲ್ಲರೂ ಮಾಡ್ತಾರೆ ಅಂತ ಡಿಮ್ಯಾಂಡ್ ಇಲ್ಲ ಅದಕ್ಕೆ.
ಹಾಂ. ಹ್ಞೂ. ಬೆಲೆ ಹೆಂಗೆ ಸಿಗುತ್ತೆ ಮುಸ್ಕಿನ ಜೋಳಕ್ಕೆ?
ಬೆಲೆ ಪರವಾಗಿಲ್ಲ ಸರ್, 1800 2 ಹಿಂಗೆಲ್ಲ ಇತ್ತು.
ಹ್ಞೂ ಹ್ಞೂ ಹ್ಞೂ.
ಅದೇ ಸ್ವಲ್ಪ ಇಳುವರಿ ಚೆನ್ನಾಗಿ ಬರಬೇಕು.
ಎಲ್ಲಿ ಮಾರಾಟ ಮಾಡ್ತೀರಾ ಮುಸ್ಕಿನ ಜೋಳನ?
ಕುಶಾಲನಗರ.
ಕುಶಾಲನಗರದಲ್ಲಿ ಒಳ್ಳೆ ಮಾರ್ಕೆಟ್ ಅದು?
ಹೌದು ಸರ್.
ಹಾಂ ಹಾಂ ಹಾಂ. ಅಂದರೆ ಒಂದು ಸುಲಭವಾದ ಬೆಳೆ, ಹಾಗಾಗಿ ಭಾಳ ಜನ ಬೆಳೀತಾ ಇದ್ದಾರೆ ಅದನ್ನ.
ಹಾಂ ಹೌದು ಸರ್,
ಒಳ್ಳೆ ಬೇಡಿಕೆನೂ ಇದೆ ಅದು.
ಬೇಡಿಕೆ ಇದೆ. ಮತ್ತೆ ಅದು ಮಾತೆ ಕಟ್ಟುವಾಗ ಒಂದು ಒಳ್ಳೆ ಮಳೆ ಸಿಗಬೇಕು, ಒಂದು ಎರಡು.
ಹಾಂ
ದೊಡ್ಡ ನೀರೇನು ಬೇಡ, ಆ ಎಲೆಗೆ ಬಿದ್ದರೆ ಬಡ್ಡೆಗೆ ಹೋಗುತ್ತೆ.
ಹಾಂ. ಅಂದರೆ ಅದು ತೆನೆಯಲ್ಲಿ ಬೀಜ ಎಲ್ಲ ಗಟ್ಟಿಯಾಗುವಾಗ ಮಳೆ ಬೇಕು.
ಹೊರಡು ದಾಟುವಾಗ ಒಂದು ಒಳ್ಳೆ ಮಳೆ ಮಾಯಿಶ್ಚರ್ ಬೇಕು.
ಹಾಂ, ಅದೇ ಬಹಳ ಮುಖ್ಯವಾದ್ದು.
ಹಾಂ, ಅದೇ ಇಂಪಾರ್ಟೆಂಟ್.
ಹ್ಞೂ. ತೆನೆ ಎಲ್ಲ ಬಿಡಿಸಿದ ಮೇಲೆ ಒಣಗಿಸ್ಬೇಕಾಗತ್ತಾ ಮತ್ತೆ?
ಹಾಂ, ಒಣಗ್ಸೋದು ಅದು ಗುಡ್ಡೆ ಸೇರಿಸಿ ಅಲ್ಲೇ ಇಡ್ತೀವಿ ಸರ್, ಆವಾಗಲೇ ಒಣಗ್ತದೆ ಆಲ್ಮೋಸ್ಟ್.
ಹಾಂ ಹಾಂ
ಒಳ್ಳೆ ಬಿಸಿಲು ಇರ್ತದಲ್ಲ, ಅಲ್ಲೇ ಒಣಗ್ತದೆ. ಮತ್ತೆ ಅಲ್ಲಿ ಬಂದು ಬೀಜ ಎಲ್ಲ ಬಿಡಿಸಿ ಅಲ್ಲಿಗೆ ಸ್ಪಾಟ್ಗೆ ಬರ್ತಾರೆ, ಆವಾಗಲೇ ಬೀಜ ಎಲ್ಲ ಬಿಡಿಸಿ.
ಹಾಂ ಹಾಂ. ಈಗ ಬೋಪಾಯರೇ, ಒಂದು ಎಕರೆಗೆ ಮುಸ್ಕಿನ ಜೋಳ ಎಷ್ಟು ಇಳುವರಿ ಬರುತ್ತೆ?
ಹೆಚ್ಚು ಕಮ್ಮಿ ಒಂದು 18ರಿಂದ 20, 22 ಕ್ವಿಂಟಲ್ ಅಂತ ಇದು ಮಾಡ್ಬೋದು ಸರ್.
ಹಾಂ, ಒಳ್ಳೆ ಇಳುವರಿ ಬರುತ್ತೆ ಅಲ್ಲ?
ಪರವಾಗಿಲ್ಲ, ಆ್ಯಕ್ಚುಲಿ 25, 30 ಎಲ್ಲ ತೆಗಿತಾರೆ, ನಾವು ತೆಗ್ದಿಲ್ಲ.
ಹಾಂ ಹಾಂ ಹಾಂ.
ಈಗ ಒಂದು 15, 17, 18 ಹಿಂಗೆ ಬಂದರೂ ಸಹ ವರ್ಕೌಟ್ ಆಗುತ್ತೆ.
ಎಲ್ಲ ಹೈಬ್ರಿಡ್ ಬೀಜಗಳೆಲ್ಲ ಖಾಸಗಿ ಕಂಪ್ನಿಯವನೇ.
ಹೌದು, ಬೀಜ ಚೆನ್ನಾಗಿರುತ್ತೆ ಕ್ವಾಲಿಟಿ ವೈಸ್.
ಹಾಂ, ಬೀಜ ಚೆನ್ನಾಗಿರುತ್ತೆ. ಹೆಂಗೆ ಅದು ರೈತರ ಸಂಪರ್ಕ ಕೇಂದ್ರಗಳು ಅಂತ ಇರ್ತಾವಲ್ಲ, ಅಲ್ಲಿ ಸಬ್ಸಿಡಿ ಏನಾದ್ರು ಸಿಗುತ್ತಾ?
ಇಲ್ಲಿ ಗಂಟೆ ಯಾವುದು ಸಿಕ್ಕಿಲ್ಲ ಸರ್.
ಸಬ್ಸಿಡಿ ಮೂಲಕ ನೀವು ಬಿತ್ತನೆ ಬೀಜ ಕೊಂಡ್ಕೊಂಡಿಲ್ಲ?
ಇಲ್ಲ ಸರ್,
ಎಷ್ಟು ಎಕರೆಗೆ ಹಾಕ್ತೀರಾ ಮುಸ್ಕಿನ ಜೋಳನ?
ಅದೊಂದು 4 ಎಕರೆ ಹಾಕ್ತೀವಿ ಸರ್.
4 ಎಕರೆ. ಹಾಂ, ಅಂದರೆ ಒಳ್ಳೆ ಇಳುವರಿ ಬರುತ್ತೆ ಸಾಕಷ್ಟು.
ಹೌದು.
ಈಗ ಖರ್ಚು ವೆಚ್ಚಕ್ಕೆ ಹೋಲಿಸಿದ್ರೆ ಬೋಪಯ್ಯ ಅವರೇ, ಮುಸ್ಕಿನ ಜೋಳದ ಬೆಳೆ ಲಾಭದಾಯಕನಾ?
ಹಾಂ, ಅಂತ ದೊಡ್ಡ ಪ್ರಾಫಿಟ್ ಏನಿಲ್ಲ ಸರ್, ಆದರೆ ಲಾಸ್ ಆಗ್ದಂಗೆ ಮಾಡ್ಕೋಬೋದು.
ಹಾಂ, ಅಂದರೆ ಸೋಮವಾರಪೇಟೆ ತಾಲೂಕಿನಲ್ಲಿ ಜಾಸ್ತಿ ಬೆಳೀತಾರೆ.
ಆ ಕಡೆ ಎಲ್ಲ ಬೆಳೀತಾರೆ.
ಹಾಂ, ಕುಶಾಲನಗರ ಸುತ್ತಮುತ್ತ ಜಾಸ್ತಿ.
ಹಾಂ, ಮೊದಲು ಟಿಬೆಟಿಯನ್ಸ್ ಎಲ್ಲ ಕಂಡಪಟ್ಟೆ ಬೆಳೆಯೋರು, ಈಗ ಇಲ್ಲ, ಅವರು ಬೆಳೆಯೋದು ಕಮ್ಮಿ.
ಹಾಂ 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 ಹಾಂ. ಅವ್ರು ಬೆಳೆಯೋದು ಕಡಿಮೆ ಆಗಿದೆ, ಎಲ್ಲ ಜನಗಳು ಈಗ ಬೆಳೀತಾ ಇದ್ದಾರೆ.
ಎರಡು ಕ್ರಾಪು ಆಗಿದ್ದಕ್ಕೆ ನಮಗೆ ಸ್ವಲ್ಪ ವರ್ಕೌಟ್ ಆಗುತ್ತೆ.
ಹಾಂ ಹಾಂ ಹಾಂ. ಅಂದರೆ ಈ ದನದ ಫೀಡು ಮತ್ತು ಪೌಲ್ಟ್ರಿ ಫೀಡಿಗೆಲ್ಲ ಬಹಳ ಬೇಕಾಗುತ್ತೆ ಅಂತಾರೆ.
ಹಾಂ, ಕ್ಯಾಟ್ಲ್ ಫೀಡಿಗೆ ಹೋಗುತ್ತಲ್ಲ.
ಹಾಂ, ಹಾಗಾಗಿ ಬೇಡಿಕೆ ಇದೆ.
ಹೌದು ಸರ್.
ಹಾಂ, ಮತ್ತು ಇನ್ನೊಂದು ಬೆಳೆ ತಾವು ಬೆಳೆಯೋದು ಶುಂಠಿ.
ಶುಂಠಿ, ಹೌದು ಸರ್.
ಶುಂಠಿ ಪ್ರತಿ ವರ್ಷನೂ ಬೆಳೀತಾರಾ ಹೇಗೆ?
ಇಲ್ಲ ಇಲ್ಲ, ಪ್ರತಿ ವರ್ಷ ಬೆಳೆಯೋಕ್ಕಾಗ್ತದೆ. ಒಂದು ಸತಿ ಹಾಕಿದ್ಮೇಲೆ 5 ವರ್ಷ ಆ ಜಾಗದಲ್ಲಿ ಹಾಕ್ಬಾರ್ದು.
ಹಾಂ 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 ಹಾಂ,
ಮತ್ತೆ ಈ ಸತಿ ಬಹಳ ಕೈ ಸುಟ್ಕೊಂಡಿದ್ದಾರೆ ಜನ.
ಹೌದು. ನೀವು ಹಾಕಿದ್ರೆ ಹೇಗೆ?
ನಾವು 2 ವರ್ಷ ಹಿಂದೆ ಹಾಕಿದ್ವಿ, ಇನ್ನೊಂದು 2-3 ವರ್ಷ ಹೋಗ್ಬೇಕು.
ಓ, ಅಂದರೆ ಮೊದಲೆಲ್ಲ ಬೆಳೆದಿದ್ದೀರಾ?
ಹಾ, ಒಂದ್ಸತಿ ಹಾಕಿ ಬಹಳ ಲಾಸ್ ಆಯ್ತು.
ಯಾವಾಗ ಹಾಕ್ಕೊಳ್ತೀರಾ ಶುಂಠಿನ?
ಶುಂಠಿ ಮಾಮೂಲಿ ಈಗೆಲ್ಲ ರೆಡಿ ಮಾಡ್ಕೋಬೇಕು, ಮಳೆ ನೋಡ್ಕೊಂಡು ಹಾಕೊಂಡ್ರೆ ಆಯ್ತು.
ಹಾಂ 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 ಹಾಂ. ಓಹೋ, ಅಂದರೆ ಮಾರ್ಚ್ ತಿಂಗಳಲ್ಲೇ ಹಾಕ್ಕೊಳ್ಳೋದು.
ಸಾಧಾರಣ ಮಾರ್ಚಲ್ಲಿ ಹಾಕ್ತಾರೆ, ಮಳೆ ಬಂದು ನೋಡ್ಕೊಂಡು ಅದು 7 ತಿಂಗಳಿಂದ 9 ತಿಂಗಳ ಗಂಟೆ ಕೀಳ್ಬೋದು.
ಹಾಂ ಹಾಂ ಹಾಂ
ಆ ಟೈಮ್ ನೋಡ್ಕೊಂಡು ಹಾಕೊಂಡ್ರೆ ಅದಕ್ಕೆ ಈರುಳ್ಳಿಗಿಂತ ಮಳೆ ಬಂದ್ರೆ ಬಹಳ ಚೆನ್ನಾಗಿ ಬರುತ್ತೆ.
ಹಾಂ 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 ಹಾಂ. ಜಮೀನು ಹೆಂಗೆ ತಯಾರು ಮಾಡ್ಕೋಬೇಕು ಶುಂಠಿ ಬೆಳೆಗೆ?
ಎಲ್ಲ ನೀಟಾಗಿ ಮಾಡ್ಕೊಂಡು ಬೆಡ್ ಮಾಡ್ಕೋಬೇಕು.
ಹಾಂ.
ಬೆಡ್ ಮಾಡ್ಕೊಂಡು ಚೆನ್ನಾಗಿ ಇಟ್ಕೋಬೇಕು. ಲಾಸ್ಟ್ಗೆ ಅದು ಹುಲ್ಲು ಹಾಕ್ಬೇಕು.
ಹ್ಞೂ,
ಮುಂಚೆಲ್ಲ ಸೊಪ್ಪು ಗಿಪ್ಪು ಹಾಕ್ತೀವಿ, ಸಿಗೋದಿಲ್ಲ, ಹುಲ್ಲು ಹಾಕಬೇಕು.
ಹೌದು. ಹ್ಞೂ ಹ್ಞೂ.
ಕ್ರಮವಾಗಿ ಮಾಡಿದ್ರೆ ಆಗುತ್ತೆ ಸರ್.
ಹಾಂ, ಸರಿಯಾಗಿ ಮಾಡಬೇಕು.
ಹೌದೌದು.
ಬಿತ್ತನೆ ಗಡ್ಡೆ ಎಲ್ಲಿಂದ ತರ್ತೀರಾ?
ಮತ್ತೆ ಬಿತ್ತನೆ ಬೀಜನ, ಬೀಜ ಅಲ್ಲೇ ಗೊತ್ತಿರೋದು ನಾವು ನೋಡಿ ತಗೋಬೇಕು ಸರ್.
ಹೌದು. ಹಾಂ ಹಾಂ,
ಗ್ಯಾರಂಟಿ ಆಗಬೇಕು ಪಕ್ಕ, ಮತ್ತೆ ಯಾವ್ದಾವ್ದೋ ಕೊಟ್ಟು ಬಿಡ್ತಾರೆ, ಅದೊಂದು ಕಷ್ಟ.
ಹೌದೌದು. ಹಾಂ, ಗಡ್ಡೆ ಸಿಗುತ್ತೆ, ಅದನ್ನು ಮತ್ತೆ ಕತ್ತರಿಸ್ತೀರಾ?
ಹಾ, ಅದನ್ನೆಲ್ಲ ಪೀಸ್ ಪೀಸ್ ಮಾಡಿ ಅದಕ್ಕೆ ಮಾವಿನ ಸೊಪ್ಪು ಯಾವುದೋ ಒಂದು ಲೋಷನ್ ಹಾಕಿ ಇಡ್ತೀವಿ ಸರ್.
ಹಾಂ ಹಾಂ ಹಾಂ
ಅದು ಸ್ವಲ್ಪ ಮೊಳಕೆ ಬರುತ್ತೆ, ಮೊಳಕೆ ಬರುವಾಗ ಹಾಕ್ಬಿಡ್ತೀವಿ.
ಹಾಂ ಹಾಂ. ಮೊಳಕೆ ಬಂದಾಗ ನೀವು ಬಿತ್ತನೆ ಮಾಡ್ತೀರಾ?
ಹಾ, ಹಾಕ್ಬಿಡ್ತೀವಿ.
ಅಂದರೆ ಬೆಡ್ ಮಾಡ್ಕೊಂಡಿರ್ತೀರಾ?
ಹಾ, ಎಲ್ಲ ರೆಡಿ ಮಾಡ್ಕೊಂಡಿರ್ತೀವಿ.
ಹಾಂ ಹಾಂ
ಇದು ಮೊಳಕೆ ಬರುವಾಗ ಅದು ಹಾಕಿ ಅದು ಟ್ರೀಟ್ಮೆಂಟ್ ಎಲ್ಲ ಕೊಟ್ಟು ಒಂದು 15-20 ದಿನಕ್ಕೆಲ್ಲ ಮೊಳಕೆ ಬಂದ್ಬಿಡ್ತದೆ.
ಹಾಂ
ಅಲ್ಲಿಂದ ನಾವು ಹಾಕ್ತೀವಿ.
ಹಾಂ
ಅದು ಹಾಕಿ ಒಂದು 8 ದಿನ ಆದ್ಮೇಲೆ ಅಲ್ಲಿ ಸ್ವಲ್ಪ ಹೀಟಿಗೆ ಇನ್ನೂ ಮೊಳಕೆ ಚೆನ್ನಾಗಿ ಒಡೆದು ಬರ್ತದೆ.
ಹಾಂ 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 ಹಾಂ.
ಅದು ಮಳೆ ಬಂದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ, ಮಳೆ ಅಂದ್ರೆ ನೀರು ಹೊಡಿಬೇಕಾಗುತ್ತೆ.
ಹ್ಞೂ. ಅಂದರೆ ಈಗ ತಿಪ್ಪೆ ಗೊಬ್ಬರ ಭಾಳ ಬಳಸಬೇಕು ಅಂತ ಹೇಳ್ತಾರಲ್ಲ, ಹಟ್ಟಿ ಗೊಬ್ಬರನ?
ಹಟ್ಟಿ ಗೊಬ್ಬರ ಹಾಕಿದ್ರೆ ಒಂದು ಸರ್ ಒಳ್ಳೇದೇ, ಬಟ್ ಕಳೆ ತುಂಬ ಬರುತ್ತೆ.
ಕಳೆ ತುಂಬ ಬರುತ್ತೆ.
ಅಯ್ಯೋ, ಒಂದ್ಸತಿ ಹಾಕಿ ನಮಗೆ ಸುಸ್ತಾಗ್ಬಿಡ್ತು ಕಳೆ ತೆಗೆದು.
ಹಾಂ, ಕಳೆನೇ ಜಾಸ್ತಿ ಬರುತ್ತೆ.
ಹಾ, ಅದಕ್ಕೆ ಬೇವಿಂದು ಇದು ಅದು ಹಾಕೊಳ್ಳೋದು.
ಬೇವಿನ ಹಿಂಡಿ.
ಮಣ್ಣು ಚೆನ್ನಾಗಿರ್ಬೇಕು ಸರ್, ಮಣ್ಣು ಫರ್ಟಿಲಿಟಿ ಬಹಳ ಚೆನ್ನಾಗಿರ್ಬೇಕು.
ಹಾಂ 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 ಹಾಂ.
ಅದಿದ್ರೆ ಯಾವ ಇದು ಹಾಕೋದು ಬೇಡ. ಏನ್ ಸರ್,
ಹಾಗಾಗಿ ನೀವು 4 ರಿಂದ 5 ವರ್ಷಕ್ಕೊಂದ್ಸರಿ ಮಾಡ್ತಾ ಇದ್ದೀರಾ?
5 ವರ್ಷಕ್ಕೊಂದ್ಸತಿ ಮಾಡ್ಬೇಕು ಆಕ್ಚುಲಿ. ಅದು
ಹಾಂ, ಇಲ್ಲಾಂದರೆ ಭೂಮಿ ಬರಡಾಗ್ಬಿಡುತ್ತೆ ಅಂತನಾ?
ಬರಡು ಆಗುತ್ತೆ, ಮತ್ತೆ ಒಳ್ಳೇದಲ್ಲ ಪುನಃ ಹಾಕಿದ್ರೆ.
ಒಳ್ಳೇದಲ್ಲ.
ಪುನಃ ಅದು ಅದೇ ಲೆವೆಲ್ಗೆ ಬರ್ಬೇಕು ಮಣ್ಣು.
ಹಾಂ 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 ಹಾಂ.
ಆಗ ಬೇರೆ ಪರ್ಯಾಯ ಬೆಳೆ ಹಾಕೊಂಡು ಇದು ಮಾಡ್ಕೋತೀವಿ.
ಹ್ಞೂ. ಮತ್ತು ಈ ಹುಲ್ಲು ಒದ್ದಿಸ್ಬೇಕು ಅಂತ ಹೇಳಿದ್ರಿ, ಹುಲ್ಲು ಮತ್ತು ಹಸಿರು ಸೊಪ್ಪೆಲ್ಲ ಹಾಕಬೇಕು ಅಂತ ಬೆಡ್ ಮೇಲೆ ಯಾವಾಗ ಹಾಕ್ಬೇಕಾಗತ್ತೆ?
ಹಾ, ಹೌದು ಸರ್. ಅದು ಆವಾಗಲೇ ಹಾಕೋದು ಸರ್, ಬೀಜ ಹಾಕ್ಬಿಟ್ಟು ಆಗ ಹಾಕ್ಬಿಡೋದು.
ಬೀಜ ಹಾಕಿ ಹಾಕ್ಬೇಕಾಗತ್ತಾ?
ಹ್ಞೂ.
ಈಗ ಬೋಪಯ್ಯವರೇ, ಬೆಡ್ ಇರುತ್ತಲ್ಲ, ಬೆಡ್ ಮೇಲೆ ತಾವು ಹುಲ್ಲು ಮತ್ತು ಸೊಪ್ಪೆಲ್ಲ ಒದ್ದಿಸ್ತೀವಿ ಅಂತ ಹೇಳಿದ್ರಿ.
ಹಾಂ ಹಾಂ ಹಾಂ, ಹುಲ್ಲು ಹಾಕಿ ಸ್ವಲ್ಪ ಅದು ಮೊಳಕೆ ಬರೋ ಗಂಟೆ ಬಿಟ್ಟರೆ ಸ್ವಲ್ಪ ಟೈಮ್ ಆಗ್ತದೆ.
ಹಾಂ, ಏನು ಕಾರಣ ಇದು, ಯಾಕಾಗಿ ಹಾಕಬೇಕು ಅಂತೀರ ಹುಲ್ಲನ್ನ?
ಅದು ತುಂಬ ಬಿಸಿಲೆಲ್ಲ ಬೆಡ್ ಬೀಳೋದು ಬೇಡ, ಮತ್ತೆ ಒಂದು ಬ್ಲಾಂಕೆಟ್ ಹಾಕಿ ಬಿಟ್ಟಾಗೆ ಮತ್ತೆ ಅದು ಯಾವಾಗ ಮೊಳಕೆ ಗಿಳಕೆ ಎಲ್ಲ ಚೆನ್ನಾಗಿ ಬರುತ್ತೆ, ಆವಾಗ ಹುಲ್ಲನ್ನೆಲ್ಲ ತೆಗೆದ್ಬಿಟ್ರೆ ಕೆಲವರು ತೆಗಿತಾರೆ, ಅದು ನೀರು ಹೊಡೆದು ಅಲ್ಲಿ ಸ್ವಲ್ಪ ಗೊಬ್ಬರ ಟೈಪು ಆಗುತ್ತೆ ಅದು.
ಹಾಂ, ಗೊಬ್ಬರನೂ ಆಗುತ್ತೆ.
ಹಾಂ, ಅದು ಆಗುತ್ತೆ.
ನೀವು ಎಷ್ಟು ಸರಿ ಗೊಬ್ಬರ ಕೊಡ್ತೀರಾ ಶುಂಠಿ ಬೆಳೆಗೆ?
ಅದಕ್ಕೆ ಒಂದು 2-3 ಸತಿ ಕೊಡ್ತೀವಿ ಸರ್.
ಅಂದರೆ ಬಿತ್ತನೆ ಮಾಡುವಾಗ ಒಂದು ಸರಿ ಕೊಡಬೇಕಾಗತ್ತೆ.
ಹೌದು ಸರ್, ನೋಡಿ ಕೊಡಬೇಕು.
ಹಾಂ ಹಾಂ ಹಾಂ.
ಒಟ್ಟಿನಲ್ಲಿ ಕಂಪನಿ ಗೊಬ್ಬರ ಕೊಡೋಕ್ಕಿಂತ ಮಣ್ಣು ಚೆನ್ನಾಗಿದ್ರೆ ನಮ್ಗೆ ತಲೆ ಬಿಸಿ ಇಲ್ಲ.
ಒಳ್ಳೆ ಸಾವಯವ ಗೊಬ್ಬರ ಕೊಡಬೇಕು.
ಹಾಂ ಹೌದು ಸರ್, ಸಾವಯವ ಇದು.
ಹಾಂ ಹಾಂ ಹಾಂ. ಮತ್ತು ಈ ರೋಗ ಇಂಥದ್ದು ಹಾವಳಿ ಏನಾದರೂ ಇದೆಯಾ ಶುಂಠಿ ಬೆಳೆಗೆ?
ಹಾಂ, ರೋಗ ಯಾವುದೆಲ್ಲ ಬರ್ತದೆ, ಅದಕ್ಕೆ ಸ್ಪ್ರೇಗೆ ಏನೆಲ್ಲ ಇರ್ತದೆ.
ಹಾಂ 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 ಹಾಂ
ನಮಗೆ ರೋಗ ಇಲ್ಲದೆ ಒಂದು ಒಳ್ಳೆ ಪರ್ಸೆಂಟೇಜ್ ಇದು ಬಂದರೆ ನಮಗೆ ಶುಂಠಿಗೆ 1,000 ಸಿಕ್ಕಿದ್ರು ನಮಗೆ ಒಳ್ಳೆಯ ಇದೆ.
ಹಾಂ. ಓಹೋ ಹೋ ಹೋ.
ಒಂದು ಚೀಲ ಬೀಜಕ್ಕೆ ಮಿನಿಮಮ್ 15-20 ಚೀಲ ಬಂದರೆ 1000 ರುಪೀಸ್ ಇದ್ರೂ ನಮಗೆ ವರ್ಕೌಟ್ ಆಗುತ್ತೆ.
ಹಾಂ ಹಾಂ
ಕಾಯಿಲೆ ಬರಬಾರ್ದು ಮೇಯ್ನ್ ಅದು.
ಹಾಂ ಹಾಂ. ಮತ್ತು ಈಗ ಮಳೆಗಾಲದಲ್ಲಿ ಸ್ವಲ್ಪ ನೀರೆಲ್ಲ ನಿಂತರೆ ಬಹಳ ಕಷ್ಟ ಅಂತ ಹೇಳ್ತಾರಲ್ಲ?
ಅದಕ್ಕೆ ಬೆಡ್ ಮಾಡಿರ್ತದಲ್ಲ, ನೀರು ನಿಲ್ಲೋ ಚಾನ್ಸೇ ಇಲ್ಲ ಅಲ್ಲಿ.
ನೀರೆಲ್ಲ ಬಸ್ತೋಗ್ಬಿಡುತ್ತೆ ಅಂತನಾ?
ಇಲ್ಲ, ನೀರೆಲ್ಲ ಬಸ್ ಹೋಗುತ್ತೆ,
ಹಾಂ, ನೀರು ಬಸ್ತೋಗೋದ್ರಿಂದ ಏನು ಸಮಸ್ಯೆ ಆಗಲ್ಲ.
ಏನಾಗೋದಿಲ್ಲ.
ಹಾಂ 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 ಹಾಂ
ಮತ್ತೆ ಅಲ್ಲಿ ಸ್ವಲ್ಪ ಟೆಂಪ್ರೇಚರು ಜಾಸ್ತಿ,
ಹಾಂ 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 ಹಾಂ. ಬುಡಕ್ಕೇನು ಮಣ್ಣೇನು ಹಾಕಲ್ಲ ಮತ್ತೆ?
ಅದಕ್ಕೆ ಸ್ವಲ್ಪ ಸೇರಿಸ್ತೀವಿ ಸರ್ ಚೆನ್ನಾಗಿ.
ಹಾಂ ಹಾಂ. ಅಂದರೆ ಗೆಡ್ಡೆಗಳು ಮೇಲ್ಗಡೆ ಕಾಣಬಾರ್ದು.
ಇಲ್ಲ ಇಲ್ಲ, ಅದು ಸ್ವಲ್ಪ ಅದು ಮುಂಚೆಲೇ ಒಳಗಡೆನೆ ಇದು ಮಾಡಿರ್ತೀವಿ ನಾವು ಆ ಬೆಡ್ಡಿಗೆ ಸರಿಯಾಗಿ.
ಹಾಂ ಹಾಂ
ಅಂತ ಇದು ಬಂದರೆ ಸ್ವಲ್ಪ ಇದು ಮಾಡ್ಕೋತೀವಿ ಅಷ್ಟೇ.
ಹಾಂ ಹಾಂ
ಏನೊಂದು ಅರ್ಧ ಸೆಂಟಿಮೀಟರ್ ಅಷ್ಟು, 1 ಸೆಂಟಿಮೀಟರ್ ಅಷ್ಟು ಮಣ್ಣು ಇದು ಮಾಡ್ಕೊಂಡ್ರೆ ಆಯ್ತು.
ಹಾಂ. ಹ್ಞೂ. ನಿಮಗೇನು ಈ ಹುಳ ಮತ್ತು ರೋಗದ ಕಾಟ ಏನು ಕಂಡು ಬಂದಿಲ್ಲ?
ಹಾಂ, ಅದೆಲ್ಲ ಬಂದರೆ ಅದಕ್ಕೆ ಸ್ವಲ್ಪ ಅದು ಸ್ಪ್ರೇ ಅದು ಇದು ಮಾಡ್ಕೋಬೇಕು ಸರ್.
ಸ್ಪ್ರೇ ಮಾಡಲೇಬೇಕಾಗತ್ತೆ.
ಅದು ಮಾಡಲೇಬೇಕಾಗುತ್ತೆ.
ಅಂದರೆ ನೀರು ನಿಲ್ದಂಗೆ ನೋಡ್ಕೊಂಡ್ರೆ ರೋಗಗಳಷ್ಟು ಬರಲ್ಲ.
ಹಾಂ, ಇಲ್ಲ ಸರ್,
ನೀವು ಹಸಿ ಶುಂಠಿಗೆ ಕೊಯ್ಲು ಮಾಡ್ತೀರೋ ಅಥವಾ ಒಣ ಶುಂಠಿ ಮಾಡ್ತೀರೋ?
ಇದು ಒಣಶುಂಠಿ ಮಾರನ್ ಆಗುತ್ತೆ, ರಿಗೋಡಿ ಒಣಶುಂಠಿಗೆ ಆಗೋದಿಲ್ಲ.
ಹಾಂ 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 ಹಾಂ.
ಅದು ಹೈ ಈಲ್ಡಿಂಗು, ಅದು ಇದು ಆಗಲೇ ಕೊಟ್ಬಿಡ್ಬೇಕು.
ಸರಿ, ಯಾವ ತಳಿ ಬಳಸ್ತೀರಾ ನೀವು?
ನಾವು ರಿಗೋಡಿನೇ ಮಾಡೋದು.
ಹಾಂ ಹಾಂ ಹಾಂ
ಅದಕ್ಕೂ ಬೇಗ ಕಾಯಿಲೆನೂ ಹಿಡಿತದೆ, ತುಂಬ ಹೈ ಈಲ್ಡಿಂಗ್ ಅದು.
ಹಾಂ ಹಾಂ
ಒಂದ್ಸತಿ ಮಾರನ್ ಹಾಕಿ ರೋಗ ಗೀಗ ಏನಿರಲಿಲ್ಲ, ಬಹಳ ಕಮ್ಮಿ ಆಗ್ಬಿಡ್ತು ರೇಟ್ ನಮಗೆ.
ಹಾಂ ಹಾಂ ಹಾಂ.
ಅದು ಬೇಗ ಹಾಳಾಗೋದಿಲ್ಲ.
ಎಷ್ಟು ತಿಂಗಳಿಗೆ ಕೊಯ್ಲು ಮಾಡ್ಕೊಳ್ತೀರಾ?
ಅದು 7 ತಿಂಗಳು ತೆಗಿಬೋದು, ಕೆಲವರು 9 ತಿಂಗಳು ಗಂಟ ಮಾಡ್ಬೋದು. ಈಗ ಸಪೋಸ್ ಕಾಯಿಲೆ ಗೀಲೆ ಬಂದರೆ 5 ತಿಂಗಳು ತೆಗೆದು ಮಾರಿದವರು ಇದ್ದಾರೆ.
ಓಹೋ ಹೋ, 7 ತಿಂಗಳಿಗೆ ಅಂದರೆ ಹಸಿ ಶುಂಠಿಗ?
ಹಸಿಗೆ
ನೀವು ಹಸಿ ಶುಂಠಿಗೆ ಮಾಡ್ತೀರಾ?
ನಾವು ಹಸಿನೇ ರಿಗೋಡಿ ಅದು ಹಸಿಗೆ ಹೋಗೋದು ಸರ್.
ಹಾಂ, ಹಸಿ ಅದು ಒಣಶುಂಠಿ ಮಾಡೋಕ್ಕಾಗಲ್ಲ.
ಆದರೆ ಒಣಶುಂಠಿ ಇದು ಮಾಡ್ಬೋದು.
ಮಾರನ್ನಾದರೆ ಒಣಶುಂಠಿ ಮಾಡ್ಬೋದು.
ಹಾಂ, ಮತ್ತೆ ಅದಕ್ಕೆ ಕಾಯಿಲೆ ಕಮ್ಮಿ, ಮತ್ತೆ ತುಂಬ ಈಲ್ಡ್ ಬರೋದಿಲ್ಲ ಈ ರಿಗೋಡಿ ಅಷ್ಟು.
ಹಾಂ ಹಾಂ ಹಾಂ. ಮಾರನ್ನು ಅಷ್ಟು ಇಳುವರಿ ಇಲ್ಲ.
ರಿಗೋಡಿ ಹೈಬ್ರಿಡ್
ಹಾಂ, ಕೊಯ್ಲಿಗೆ ಬಂದಿದೆ ಅಂತ ಹೆಂಗೆ ತಿಳ್ಕೊಳ್ತೀರಾ?
ಅದು ನಾವು ನೋಡ್ತಾ ಅಬ್ಸರ್ವ್ ಮಾಡ್ತಾ ಇರ್ತೀವಿ ಸರ್.
ಹ್ಞೂ.
ಆ ಮಂತ್ ಇರ್ತದೆ 5 ತಿಂಗಳು 6 ತಿಂಗಳು ಅಂತ.
ಹೌದೌದು.
ಅದು ಒಂದು ನಮಗೆ ಕಿತ್ತು ನೋಡಿದ್ರೆ ನಮ್ಗೆ ಗೊತ್ತಾಗ್ಬಿಡ್ತದೆ.
ಹಾಂ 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 ಹಾಂ. ಆಮೇಲೆ ಅದು ನೋಡಿಕೊಂಡು ಎಲ್ಲ ಕಿತ್ತಾಕ್ತೀರಾ?
ಹಾ, ಅದು ಟೈಮು ರೇಟ್ ಎಲ್ಲ ನೋಡಿಕೊಂಡು, ಗ್ಯಾರಂಟಿ ಯಾವುದೇ ಪಾರ್ಟಿ ಬೈಯರ್ ಎಲ್ಲ ನೋಡಿಕೊಂಡು ಆವಾಗಲೇ ಕಿತ್ಬಿಟ್ಟು ಆವಾಗಲೇ ಕೊಟ್ಟು ಬಿಡೋದು.
ಹಾಂ ಹಾಂ ಹಾಂ. ಕೈಲಿನಲ್ಲೇ ಕೀಳ್ಬೇಕಾಗತ್ತಾ ಅದನ್ನ?
ಅದು ಸ್ವಲ್ಪ ಲೇಡೀಸ್ ಬೇಕಾದದ್ದು ಬೇರೆ ಟೈಪಲ್ಲಿ ಇರುತ್ತೆ, ಅದೆಲ್ಲ ಬಿಡಿಸ್ಬೇಕು.
ಹಾಂ
ಅದೆಲ್ಲ ಸ್ವಲ್ಪ ತೊಳೆದು ಗಿಳಿದು ಮಾಡಿ ಅವತ್ತವತ್ತೆ.
ಹಾಂ. ಒಣಗ್ಸೋದೇನಿಲ್ಲ ಅದು?
ಇಲ್ಲ ಇಲ್ಲ ಇಲ್ಲ, ಇದು ನೀರು ಗೀರು ಇದು ಮಾಡುತ್ತೆ, ಆವಾಗಲೇ ಡ್ರೈ ಆಗ್ಬಿಡ್ತದೆ ಅದು.
ಹಾಂ. ಅಲ್ಲ, ಮಣ್ಣೆಲ್ಲ ಅಂಟ್ಕೊಂಡ್ರಲ್ವಾ?
ಎರೆ ಮಣ್ಣಾದ್ರೆ ಅಂಟಾಗುತ್ತೆ, ಈ ಮಣ್ಣು ಇಲ್ಲ. ಆವಾಗ ನಾವು ಅಗಿಯುವಾಗ ಸ್ವಲ್ಪ ಡ್ರೈ ಆಗಿರುತ್ತೆ,
ಹಾಂ.
ತುಂಬ ಮಾಯಿಶ್ಚರ್ ಇರೋದಿಲ್ಲ, ಮಣ್ಣು ಒಂದು ಪುಡಿಯಾಗಿ ಬೀಳಬೇಕು.
ಓಹೋ ಹೋ ಹೋ ಹೋ. ಹಾಂ ಹಾಂ ಹಾಂ. ಹ್ಞೂ.
ಅಂತೂ ಸಹ ನಾವು ತೊಳೆದೇ ಕೊಡೋದು,
ಹಾಂ, ತೊಳೆದು ಕ್ಲೀನ್ ಮಾಡೇ ಕೊಡ್ತೀರಾ?
ತೊಳೆದು ನೀರಿಗೆ ಹಾಕಿ ಕೊಡೋದು.
ಹಾಂ. ಅಂದರೆ ಖರ್ಚು ವೆಚ್ಚಕ್ಕೆ ಹೋಲಿಸಿದ್ರೆ ಪರವಾಗಿಲ್ಲ ಅಂತೀರಾ ಶುಂಠಿ ಕೃಷಿ?
ಅದೇ ನಾನು ಹೇಳಿದೆ ಸರ್, ಕಾಯಿಲೆ ಬರಬಾರ್ದು.
ಹಾಂ,
ಒಳ್ಳೆ ಈಲ್ಡಿಂಗ್ ಬಂದು ಮಿನಿಮಮ್ 1000, 1200, 2000 ಸಿಕ್ಕಿದ್ರೆ ಒಳ್ಳೆ ರೇಟ್ ಅದು.
ಒಳ್ಳೆ ರೇಟ್ ಸಿಗುತ್ತೆ.
ಅದೊಂಥರ ಲ್ಯಾಟ್ರಿ ಹೊಡೆದಂಗೆ ಸರ್, ಬಂದ್ರು ಬಂತು ಹೋದ್ರು ಹೋಯ್ತು.
ಹಾಂ ಹಾಂ ಹಾಂ. ನೀವಂತೂ 5 ವರ್ಷಕ್ಕೊಂದ್ಸರಿ ಮಾಡ್ತಾ ಇದ್ದೀರಾ?
ಹಾಂ, ಅಷ್ಟೊತ್ತು ಮಾಡ್ಬೇಕು ಸರ್ ಇದು, ಯಾಕಂದ್ರೆ ಪುನಃ ಕಾಯಿಲೆ ಗೀಲೆ ಇಟ್ಕೊಂಡ್ರೆ ಹೋಯ್ತು, ಲಾಸ್ ಆಗುತ್ತೆ.
ಹಾಂ, ಸರಿ ಸರಿ ಸರಿ. ಮತ್ತು ಈಗ ಗೆಣಸನ್ನು ಬೆಳಿತೀವಿ ಅಂತ ಹೇಳಿದ್ರಿ ನೀವು.
ಹಾಂ,
ಗೆಣಸು ಯಾವಾಗ ಹಾಕ್ಕೊಳ್ತೀರಾ?
ಅದು ಈಗ ಹಾಕಿದ್ವಿ, ಅದು ವರ್ಷದಲ್ಲಿ ಹೆಚ್ಚು ಕಮ್ಮಿ 2 ಕ್ರಾಪ್ ತೆಗಿಬೋದು.
ಯಾವ್ಯಾವಾಗ?
ಅದಿದೆ ಈಗೊಂದು ಹಾಕಿ ಬಂದ್ಬಿಟ್ಟಿದೆ, 2 ತಿಂಗಳು ಆಗಿದೆ.
ಹಾಂ ಹಾಂ, 2 ತಿಂಗಳಿಗೆ ಬಂದ್ಬಿಡುತ್ತಾ ಅದು?
ಇಲ್ಲ ಇಲ್ಲ ಇಲ್ಲ, ಅದು 5, 5.5 ತಿಂಗಳು ಬೇಕು.
ಹಾಂ ಹಾಂ. ಯಾವ ತಿಂಗಳಲ್ಲಿ ನಾಟಿ ಮಾಡ್ಕೊಳ್ತೀರಾ?
ಅದು ಹಿಂಗೇನೆ ಜೋಳದ ಟೈಮೇ ಅದು.
ಹಾಂ, ಜೋಳದ ಟೈಮೇನೆ.
ಬೆಡ್ ಇರುತ್ತೆ, ಬೆಡ್ ಮಾಡಿ ಇದು ಮಾಡಿ ಇದು ಮಾಡ್ಬಿಡ್ತೀವಿ.
ಹಾಂ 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 ಹಾಂ.
ಈಗ ಒಳ್ಳೆ ರೇಟ್ ಇದೆ ಅದಕ್ಕೆ, ಪರವಾಗಿಲ್ಲ.
ಅಂದರೆ ಮಳೆ ಕಡಿಮೆ ಆದಾಗ ಹಾಕ್ಕೊಳ್ತೀರಾ ಅದನ್ನ?
ಮಳೆ ಕಾಯೋದಿಲ್ಲ ಸರ್, ಅಲ್ಲಿ ಮಳೆ ಅಲ್ದವರು ಕಮ್ಮಿನೇ.
ಹಾಂ.
ಅದು ಆ ಸರ್ಟನ್ ಪೀರಿಯಡ್ ನಮಗೆ ಇದಾಗಬೇಕಾ ಅದನ್ನ ನೋಡ್ಕೊಂಡು ಹಾಕ್ಬಿಡ್ತೀವಿ. ನೀರೊಂದು ಇದ್ರೆ ಧೈರ್ಯದಿಂದ ನಾವು ಹಾಕ್ಬೋದು.
ಆಗಿಂದಾಗೆ ನೀರು ಕೊಡಬೇಕಾಗತ್ತಾ ಅದಕ್ಕೆ?
ನೀರು ಕೊಡಲೇಬೇಕು ಈಗೆಲ್ಲ.
ಹಾಂ.
ಮತ್ತೆ ಅದಕ್ಕೆ ಹುಳ ಹಿಡಿತದೆ ನೀರು ಕಮ್ಮಿ ಆದ್ರೆ, ಅದನ್ನ ಯಾರು ತೆಗೆಯೋದಿಲ್ಲ.
ಅಂದರೆ ಗಡ್ಡೆಗೆ ಹುಳ ಬರುತ್ತಾ?
ಆವಾಗ ಮಾಯಿಶ್ಚರ್ ಇರಬೇಕು, ಮಾಯಿಶ್ಚರ್ ಇರಬೇಕು.
ಹಾಂ, ಯಾವಾಗಲೂ ಇರಬೇಕು.
ಕೀಳೋ ಟೈಮಲ್ಲಿ ಸ್ವಲ್ಪ ಡ್ರೈ ಆಗಿದ್ದು ಮಾಡಿ ಅದನ್ನ ಇದು ಮಾಡ್ಕೊಂಡು.
ಹಾಂ. ಗೆದ್ದಲು ಇಂಥದ್ದೇನು ಬರಲ್ವಾ?
ಗೆದ್ದಲು ಇಲ್ಲ, ನಾವು ನೀರು ಹೊಡಿತೀವಲ್ಲ, ನೀರು ಹೊಡೆದ್ರೆ ಗೆದ್ದಲು ಬರೋ ಇದೇ ಇಲ್ಲ.
ಹಾಂ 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 ಹಾಂ. ಅಂದರೆ ನಿಮಗೆ ಒಂದು 5-6 ತಿಂಗಳು ಬೆಳೆನಾ ಇದು?
ಇದು ಇಲ್ಲ ಸರ್, 5 ಅದು ಇಲ್ಲ, ಒಂದು 5 ತಿಂಗಳು, 5.5 ಎನ್ಬೋದು.
ಹಾಂ ಹಾಂ ಹಾಂ. ಅಂದರೆ ಈಗ ಮುಸ್ಕಿನ ಜೋಳನ ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಬಿತ್ತನೆ ಮಾಡ್ತಾರೆ.
ಹಾಂ, ಅದೇ ಟೈಮ್ ನೋಡ್ಕೊಂಡು ಇದು ಮಾಡ್ತೀವಿ ಸರ್.
ಹಾಂ, ಅದು ನೋಡ್ಕೊಂಡು ಮಾಡ್ತೀರಾ?
ಈಗ 2 ಕ್ರಾಪ್ ತೆಗಿಬೇಕಂದ್ರೆ ಆ ವರ್ಷದೊಳಗೆ ಆ ಟೈಮ್ನ ನೋಡ್ಕೊಂಡು ಇದು ಮಾಡ್ತೀವಿ.
ಹಾಂ ಹಾಂ. ಅದು ಒಂದು ಬೆಳೆ ಆಯಿತು. ಇನ್ನೊಂದು ಬೆಳೆ ಯಾವಾಗ ಮಾಡ್ತೀರಾ?
ಇನ್ನೊಂದು ಇದು ಕ್ಯಾನೆ ಸುವರ್ಣಗೆಡ್ಡೆ, ಅದು ತೊಂದರೆ ಇಲ್ಲ ಸರ್, ಅದು ಲಾಸ್ ಪ್ರಶ್ನೆನೇ ಇಲ್ಲ.
ಹಾಂ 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 ಹಾಂ
ಅದು
ಹಾಂ. ಸುವರ್ಣಗಡ್ಡೆ ಯಾವಾಗ ಹಾಕ್ಕೊಳ್ತೀರಾ ಅದನ್ನ?
ಅದು ಈಗ ಮಳೆ ಬಿದ್ದ ಮೇಲೆ ಹಾಕ್ಬೋದು, ಇವಾಗಲೂ ಹಾಕ್ಬೋದು.
ಹಾಂ, 7 ತಿಂಗಳಿಗೆ ಬರುತ್ತೆ.
ಅದು 7 ತಿಂಗಳಿಗೆ ಬಂದ್ಬಿಡ್ತದೆ. 7 ಅಂದ್ರೆ 8 ತಿಂಗಳು ತಗೊಳ್ಳಿ. ಅದ್ರ ಬೀಜ ನಾವೇ ಮಾಡ್ಕೋಬೇಕು.
ಹಾಂ, ಅದು ಏನು ಗೆಡ್ಡೆನಾ ಅದು?
ಯಾಕೆಂದ್ರೆ ಒಂದು ಬೀಜ ಒಂದು ತಗೊಂಡ ಗಿಡದಲ್ಲಿ 4-5 ಮೊಳಕೆ ಇರ್ತದೆ.
ಹಾಂ ಓಹೋ.
ಒಂದೊಂದು ಮೊಳಕೆನ ಕಟ್ ಮಾಡಿ ಹಾಕಿದ್ರೆ ತೂಕನೇ 1 kg ಮೇಲೆ ಮೇಲೆ ಬಂದ್ಬಿಡ್ತದೆ.
ಹೌದು ಹೌದು ಹೌದು.
ಇವತ್ತಿನ ರೇಟ್ಗೆ ನಾವು ಬೀಜನ ದುಡ್ಡು ಕೊಟ್ಟು ಕೊಂಡ್ಕೊಂಡು ಮಾಡಿದ್ರೆ ದುಬಾರಿ ಆಗುತ್ತೆ.
ಓಹೋ ಹಾಂ
ನಾವು ಅದಕ್ಕಾಗಿ ಬೀಜನ ಸ್ಟಾಕ್ ಇಟ್ಕೊಂಡೇ ಮಾಡಬೇಕು.
ಹಾಂ, ಸರಿ ಸರಿ. ಹೆಂಗೆ ಶೇಖರಣೆ ಮಾಡ್ತೀರಾ ಬೀಜನ?
ಬೀಜ ಅದು ಮಾಮೂಲು ತಗೊಂಡು ಅದಕ್ಕೆ ಇಟ್ಟುಬಿಡ್ತೀವಿ ಸರ್. ಅದು ದೊಡ್ಡದೆಲ್ಲ ಇಡೋದಿಲ್ಲ, ಒಂದು 3-4 kg ಸಣ್ಣದೆಲ್ಲ ಇಟ್ಟಂದ್ರೆ ಅದ್ರಲ್ಲಿ 3-4 ಬರುತ್ತೆ.
ಹಾಂ ಹಾಂ ಹಾಂ
ದೊಡ್ಡದು ಇಟ್ಟಿದ್ರೆ ಅದ್ರಲ್ಲೂ ಅಷ್ಟೇ ಬರೋದು ಮೊಳಕೆ, ಆದ್ರೆ ಅಷ್ಟೇ ನಮಗೆ ಲಾಸ್ ಆಗುತ್ತೆ.
ಹಾಂ ಹಾಂ. ಓಹೋ ಹೋ.
ಕಟ್ ಮಾಡಿ ಒಂದೊಂದು ಗುಳಿಗೆ ಒಂದೊಂದು ಹಾಕ್ಬಿಟ್ರೆ ಆಯ್ತು.
ಎಷ್ಟೇ ದೂರಕ್ಕೆ ಹಾಕ್ಕೊಳ್ತೀರಾ?
ಅದು 4.5 4.5 ಅಡಿ ಹಿಂಗೆ ಹಾಕ್ಬೋದು ಸರ್.
ಹಾಂ ಹಾಂ ಹಾಂ. ಒಟ್ಟಾರೆ ಎಷ್ಟು ಎಕರೆಯಲ್ಲಿ ಬೆಳೀತೀರಾ ಸುವರ್ಣಗಡ್ಡೆ?
ಇದು ಡಿಪೆಂಡ್ ಸರ್, ಅದು ಒಂದ್ಸತಿ 2 ಎಕರೆ ಆಗ್ತದೆ, 1 ಎಕರೆ ಬೇರೆ ಕ್ರಾಪಲ್ಲಿ ಹಾಕೋತಿಲ್ಲ ಸರ್, ಹಂಗೆ ಇದಾಗುತ್ತೆ.
ಹಾಂ ಹಾಂ ಹಾಂ. ಅಂದರೆ ಈ ಗಡ್ಡೆ ಎಲ್ಲ ಚೆನ್ನಾಗಿ ಬೆಳೆಯೋದಕ್ಕೆ ಎಷ್ಟು ತಿಂಗಳು ಬೇಕಾಗತ್ತೆ?
ಬಟ್ ಇದು 7 ತಿಂಗಳಿಗೆ ಕಟಾವು ಮಾಡ್ಬೋದು ಸರ್, ತೆಗಿಬೋದು.
ಅಂದರೆ ನೀವು ಗಡ್ಡೆ ಎಷ್ಟು ಗಾತ್ರದ ಹಾಕ್ತೀರಾ, ಎಷ್ಟು ತೂಕದ ಗಡ್ಡೆ ಹಾಕ್ತೀರಾ?
ಅದು ಒಂದು ಮೊಳಕೆ ಬರುವಾಗ ಅದು 1.75 kg ಅರ್ಧ kg ಎಲ್ಲ ಇರ್ತದೆ. ಪೀಸ್ ಮಾಡ್ತೀವಿ ನಾವು ಅದನ್ನ.
ಹಾಂ ಸರಿ. ಅದು ಎಷ್ಟು ದಪ್ಪ ಬೆಳೆಯುತ್ತೆ ಕಟಾವು ಮಾಡುವಾಗ?
ಕಟಾವು ಮಾಡುವಾಗ ಡಿಪೆಂಡ್ಸ್, ಕೆಲವು 10 kg ಬರುತ್ತೆ, 8, 5 ಈ ಥರ ಎಲ್ಲ ಬರುತ್ತೆ.
ಹಾಂ ಹಾಂ.
ಏನಪ್ಪಾ ಅಂದ್ರೆ ತುಂಬಾ ಮಳೆ ಬಿದ್ದು ನೀರು ನಿಲ್ಸಿದ್ರೆ ಅದು ಕಳ್ಕೋಗ್ಬಿಡ್ತದೆ.
ಓಹೋ, ಕೊಳ್ತೋದು ಬಿಡುತ್ತೆ.
ಇದು ನಮ್ದು ಹಂಗೆ ಇದೆ, ಬಸ್ತು ಹೋಗುತ್ತೆ ನೀರು, ತೊಂದರೆ. ಮತ್ತೆ ಮಣ್ಣು ಏನು ಹಾಳಾಗೋದಿಲ್ಲ.
ಹಾಂ ಹಾಂ. ಆದರೆ ಮಣ್ಣು ಸಡ್ಲಾಗಿರಬೇಕು.
ಹಾ, ಶುಂಠಿ ಹಂಗೆ ಅದು ಬೋಗನ ಎಲ್ಲ ಚಕ್ ಮಾಡ್ಬಿಡ್ತದೆ ಶುಂಠಿ.
ಹಾಂ
ಇದು ಆ ತರ ಮಾಡೋದಿಲ್ಲ.
ಹಾಂ ಹಾಂ ಹಾಂ
ಇದು ಬೇಕಾದ್ರೆ ಒಂದ್ ವರ್ಷ ಬಿಟ್ಟು ಒಂದ್ ವರ್ಷ ತೊಂದರೆ ಇಲ್ಲ.
ಹಾಂ. ಅಂದರೆ ಕೊಯ್ಲು ಮಾಡೋದು ಅಂದರೆ ಅಗದು ತೆಗಿಬೇಕಾಗತ್ತಾ ಅದನ್ನ, ಗಡ್ಡೆನ
ಹಾ, ಅದನ್ನ ತೆಗಿಬೇಕು ಸರ್. ಅದು ಒಂದಿದ್ರೆ ಒಂದೇ ಗಡ್ಡೆ ಬರ್ತದೆ.
ತೆಗೆದು ಮಾರಾಟ ಮಾಡ್ತೀರಾ? ಹಾಂ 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 ಹಾಂ
ಅದು ಸ್ವಲ್ಪ ಹೈಟ್ ಮಣ್ಣು ಸೇರಿಸಿ ಇದು ಮಾಡ್ತೀವಿ. ಅದಕ್ಕೆ ಮಿಷಿನರಿಲೇ ಉಂಟಲ್ಲ, ಅದ್ರಲ್ಲಿ ಹಂಗೆ ಟ್ಯಾಕ್ಟ್ರಿ ಇದು ಮಾಡಿದ್ರೆ ಹಂಗೆ ಮೇಲೆ ಬಂದ್ಬಿಡ್ತದೆ.
ಹಾಂ ಹಾಂ ಹಾಂ. ಹ್ಞೂ. ಅದ್ರ ಎಷ್ಟು ಮಟ್ಟಿಗೆ ಲಾಭದಾಯಕ ಅಂತಾರೆ ಸುವರ್ಣಗಡ್ಡೆದ ಬೆಳೆ?
ಅದ್ರಲ್ಲಿ ಲಾಸ್ ಆಗೋ ಪ್ರಶ್ನೆನೇ ಇಲ್ಲ ಸರ್.
ಹೌದಾ? ಹಾಂ
ಬಂದ್ರೆ ಒಳ್ಳೆ ರೇಟ್ ಅದು. ಕೆಲವು ಟೈಮ್ 20-22 ರೂಪಾಯಿ ಎಲ್ಲ ಇರ್ತದೆ.
ಹಾಂ ಹಾಂ
ಅದೇ ಇದು ಅಂತೂ ಗ್ಯಾರಂಟಿ ಕ್ರಾಪ್ ಇವಲ್ಲ, ಇಲ್ಲಿ ಗಂಟ ಗ್ಯಾರಂಟಿ, ಮುಂದಕ್ಕೆ ಇನ್ನೇನು ಗೊತ್ತಾಗೋದಿಲ್ಲ.
ಹಾಂ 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 ಹಾಂ. ಇದಕ್ಕೂ ಏನಾದರೂ ಗೊಬ್ಬರ ಕೊಡ್ತೀರಾ?
ಗೊಬ್ಬರ ಕೊಟ್ಟರು ಆಗುತ್ತೆ ಸರ್. ಅದಕ್ಕೆ ಸ್ವಲ್ಪ ಸಗಣಿ ಗೊಬ್ಬರ ಒಂದೊಂದು ಗುಳಿಗೆ ಒಂದು ಅರ್ಧ ಕುಕ್ಕೆ ಹಾಕ್ಬಿಟ್ಟು ಅದ್ರ ಮೇಲೆ ಇದು ಮೊಳಕೆ ನಟ್ಟು ಮಾಡಿದ್ರೆ ಆಯ್ತು.
ಹಾಂ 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 ಹಾಂ. ಹ್ಞೂ.
ಸಗಣಿ ಗೊಬ್ಬರ ಕೊಟ್ಟರೆ ಒಳ್ಳೇದು, ಗೆಂಡೆ ದಪ್ಪ ಆಗುತ್ತೆ.
ಹಾಂ ಹಾಂ ಹಾಂ. ಗೆಣಸು ಇದೇ ರೀತಿಯೇ ಬೆಳೆನಾ?
ಅದು ಬೆಡ್ ಮಾಡಿ ಅದು ಬಳ್ಳಿ ತಗೋತದೆ ಸರ್, ಬಳ್ಳಿ.
ಹಾಂ, ಬಳ್ಳಿ ಬರುತ್ತೆ.
ಆ ಬಳ್ಳಿ ನೋಡ್ತಿರ್ತದಲ್ಲ ಗಂಟು, ಅದನ್ನ ಚುಚ್ಚೋದು 2 ಗಂಟೆ ಒಳಗಡೆ ಹೋಗುವ ಹಾಗೆ.
ಹಾಂ ಹಾಂ ಹಾಂ. ಅಲ್ಲಿ ಬರುತ್ತೆ ಗಡ್ಡೆ.
ಹಾ, ಅಲ್ಲಿಂದ ಇಲ್ಲೇ ಬರ್ತದೆ ಗಿಡ್ಡೆ.
ಹಾಂ ಹಾಂ ಹಾಂ
ಅದು ಅರ್ಧ kg 3/4 kg ಎಲ್ಲ ಬರುತ್ತೆ ಒಂದು ಚೆನ್ನಾಗಿ ಬಂದ್ರೆ.
ಹಾಂ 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 ಹಾಂ. ಅದಕ್ಕೂ ಒಳ್ಳೆ ಬೇಡಿಕೆ ಇದೆ.
ಈಗ ಬೇಡಿಕೆ ಸರ್ 20-22 ರೂಪಾಯಿ ಏನೋ ಇರಬೇಕು.
ಹಾಂ. ಅದಕ್ಕೂ ಏನು ಗೊಬ್ಬರ ಕೊಡಬೇಕಾಗತ್ತಾ?
ಅದು ನಾವು ಪಲ್ಯ ಮಾಡಿ ತಿನ್ಬೋದು, ಆಲೂಗಡ್ಡೆ ಥರ.
ಹೌದು. ಹ್ಞೂ.
ಮತ್ತೆ ಮಂಗಳೂರಿಗೆ ಹೋಗುತ್ತೆ, ಬೇರೆ ಎಂಥದಕ್ಕೆಲ್ಲ ಹೋಗುತ್ತೆ ಇದು.
ಹಾಂ, ಈ ಗೆಣಸಿಗೂ ಕೂಡ ಗೊಬ್ಬರ ಕೊಡಬೇಕಾಗತ್ತಾ?
ಅದಕ್ಕೂ ಸ್ವಲ್ಪ ಕೊಡ್ಬೇಕು ಸರ್.
ಹಾಂ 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 ಹಾಂ
ತುಂಬಾ ಏನಿಲ್ಲ, ಒಂದ್ 2 ರೌಂಡ್ ಲೈಟಾಗಿ ಕೊಡ್ಬೇಕಾಗುತ್ತೆ.
ಹಾಂ. ಅಂದರೆ ಇವಕ್ಕೆಲ್ಲ ಮಣ್ಣು ಬಹಳ ಫಲವತ್ತಾಗಿರ್ಬೇಕಾಗತ್ತೆ, ಸಡ್ಲಾಗಿರ್ಬೇಕಾಗತ್ತೆ.
ಫಲವತ್ತಾಗಿ ಮೇಲಿದ್ರೆ ಯಾವ ಬೆಳೆ ಫಸ್ಟ್ ಕ್ಲಾಸ್ ಆಗಿ ಬರ್ತದೆ.
ಹಾಂ, ಯಾಕೆಂದರೆ ಮಣ್ಣಲ್ಲೇ ಬೆಳೆಯುತ್ತೆ, ಬಹಳ ಪೋಷಕಾಂಶ ಹೀರ್ಕೊಳ್ಳುತ್ತೆ.
ಹೌದೌದು ಸರ್.
ಹಾಗಾಗಿ ಮಣ್ಣು ಬಹಳ ಫಲವತ್ತಾಗಿರ್ಬೇಕು.
ಅದೇ ಮಣ್ಣು ಸ್ವಲ್ಪ ಚೆನ್ನಾಗಿದ್ರೆ ಕ್ರಾಪ್ ತಗೋಬಹುದು.
ಹಾಂ. ಅಲ್ಲ, ಈಗ ಬೋಪಯ್ಯ ಅವರೇ, ನೀವು ಶುಂಠಿ, ಗೆಣಸು, ಸುವರ್ಣಗಡ್ಡೆ ಇವೆಲ್ಲ ಬೆಳಿತೀರಲ್ಲ, ಮಣ್ಣು ಬಹಳ ಫಲವತ್ತಾಗಿ ಇರಬೇಕಾಗತ್ತೆ.
ಫಲವತ್ತು ಇದೆ ಸರ್.
ಫಲವತ್ತಾಗಿ ಮಾಡೋಕೆ ಏನೇನು ಮಾಡ್ತೀರಾ ಕೆಲಸ?
ಅದು ಮುಂಚೆಲ್ಲ ಮಾಡ್ತಿದ್ವಿ, ಈಗ ಅಂಥದ್ದೇನು ಮಾಡಿಲ್ಲ. ಇನ್ನು ಮುಂದಕ್ಕೆ ಇನ್ನು ಮಾಡಬೇಕು. ನಮ್ಗೆ ಹಸುಗಳು ಸಾಕೋದೇ ಕಷ್ಟ.
ಹಾಂ, ಸಾಕ್ತಾ ಇಲ್ಲ.
ಇಲ್ಲ, ಹಸು ಸಾಕೋದು ಸ್ವಲ್ಪ ಗಿಡ ಮರ, ಕಾಡು ಮಣ್ಣು ಅದೆಲ್ಲ ಇರಬೇಕು.
ಹಾಂ ಹಾಂ, ಹೌದೌದೌದು.
ಅದೇ ಇಂಥ ಕೃಷಿ ಮಾಡುವಾಗ ನಾವು ಅಲ್ಲೇ ಇರ್ಬೇಕು ಸರ್.
ಹಾಂ, ಹೌದೌದೌದು.
25 ಗಂಟೆಯಲ್ಲಿ ಇರ್ಬೇಕು ನಾವು.
<laughs> ಇನ್ನೂ ಒಂದು ಗಂಟೆ ಎಕ್ಸ್ಟ್ರಾ.
ಒಂದು ಬೆಳೆ ಫೇಲ್ಯೂರ್ ಆದ್ರೆ ಇನ್ನೊಂದು ಬೆಳೆ ಸಕ್ಸಸ್ ಆಗಿ ಆಗುತ್ತೆ. ಒಂದು ಬೆಳೆನ ನಂಬ್ಕೊಂಡು ಇರಬಾರ್ದು.
ಹಾಂ, ಈ ಸುವರ್ಣಗಡ್ಡೆ ಆಯಿತು, ಗೆಣಸಾಯಿತು, ಮಾರಾಟಕ್ಕೇನು ಸಮಸ್ಯೆ ಇಲ್ಲ,
ಮಾರಾಟಕ್ಕೆ ಏನಿಲ್ಲ, ಅಲ್ಲಿಗೆ ಬಂದು ತಗೊಂಡು ಹೋಗ್ತಾರೆ ಸರ್.
ಅಲ್ಲಿಗೆ ಬಂದು ತೊಗೊಂಡೋಗ್ತಾರೆ.
ಈಗ ನಮ್ಮ ಪಾಪ್ಯುಲೇಷನ್ ಹಂಗೆ ಉಂಟಲ್ಲ ಸರ್, ಈ ಸೊಪ್ಪು ಬೆಳೆದ್ರು ದುಡ್ಡೇ.
ಹೌದೌದೌದೌದೌದು.
ಇನ್ನೆಲ್ಲ ಮ್ಯಾಕ್ಸಿಮಮ್ ಯಂಗ್ ಇಂಡಿಯನ್ ಎಲ್ಲ ಹಳ್ಳಿ ಕಡೆ ತಿರುಗ್ತಾವ್ರೆ.
ಹೌದೌದೌದು, ಎಲ್ಲ ಕೃಷಿ ಕಡೆ ಬರ್ತಾ ಇದ್ದಾರೆ.
ಯಾಕೆಂದ್ರೆ ಈ ಪಾಪ್ಯುಲೇಷನ್ಗೆ ಬೇಕಲ್ಲ ಸರ್ ಆಹಾರ.
ಹೌದೌದೌದು.
ಮೊದಲೆಲ್ಲ ನೀವು ಹೇಳಿದ್ರೆ ನಂಬೋದಿಲ್ಲ, ನನಗೆ ನಂಬಿಕೆ ಬರ್ತಿದ್ದಿಲ್ಲ.
ಹಾಂ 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 ಹಾಂ
ಆಡ್ನೇರಿ ಅಕ್ಕಿ ಕುದಿಯುವಾಗ ನಾವು ರೋಡಲ್ಲಿ ಆಟ ಆಡ್ತಿದ್ದೆವು.
ಹಾಂ ಹಾಂ ಹಾಂ
ಆಗ ನಾನು ಹೊಲೆ ಹತ್ರ ಹೋಗ್ತಿದ್ದೆ. ನಮ್ಮಮ್ಮ ಹೇಳೋರು, ಓ ಅನ್ನ ಬೆಂಚಿ ಇವನು ಗೊತ್ತಾಗ್ಬಿಡ್ದು, ಆ ಥರ ಫ್ಲೇವರ್ ಸ್ಮೆಲ್ ಬರೋದು.
ಹಾಂ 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 ಹಾಂ.
ಇವನು ಹಾಲು ಸಹ ಅಷ್ಟೇ, ಕಾಯಿದ್ರೆ ರೋಡ್ಗೆ ಸ್ಮೆಲ್ ಹೋಗೋದು, ಹಾಲು ಕುದೀತಾ ಉಂಟು ಅಂತ ಗೊತ್ತಾಗೋದು.
ಹೌದೌದೌದು.
ಈಗ ಮೂಸಿದ್ರು ಇಲ್ಲ, ಬಿಳಿದೆ ಅಂತ ಹೇಳಿದ್ರೆ ಹಾಲು ಎಣ್ಬೇಕಷ್ಟೇ.
ಹಾಂ
ಇವನು ಕಾಫಿ ಪೌಡರ್ ಹಾಕೋಗ್ಲೇ ಆ ಸ್ಮೆಲ್ ರೋಡ್ಗೆ ಬರೋದು.
ಹಾಂ. ಕಾಫಿ ಏನು ಹಾಕ್ಕೊಂಡಿಲ್ಲ ನೀವು?
ಎಲ್ಲ ಕಾಫಿ ಇಲ್ಲಿ ಕಲ್ಕುಂದ್ರಲಿ ಇದೆ ಸರ್, ಇದೆ ಕಾಫಿ ತೋಟ ಅಂತ ಏನು ಮೇಂಟೈನ್ ಮಾಡ್ತಾ ಇದೆ ಈಗ.
ಕಾಫಿ ಬೆಳೆನ ನೀವು ಮಾಡಿಲ್ಲ? ಹಾಂ ಹಾಂ ಹಾಂ, ಸರಿ ಸರಿ ಸರಿ.
ಅದು ಅರೇಬಿಕಾ ಸ್ವಲ್ಪ ದೂರ ಬೆಟ್ಟ.
ಹಾಂ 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 ಹಾಂ. ಅಲ್ಲ, ನಿಮ್ಮ ವ್ಯವಸಾಯದಲ್ಲಿ ನಿಮ್ಮ ಕುಟುಂಬಸ್ಥರು ಯಾರ್ಯಾರು ಸಹಾಯ ಮಾಡ್ತಾರೆ?
ಈಗ ನನ್ನ ಮಕ್ಕಳು ಇಬ್ಬರು ಓದಿ ಜಾಬಲ್ಲಿ ಇದ್ದಾರೆ ಹೊರಗಡೆ.
ಹಾಂ
ಮತ್ತೆ ನಾನು ಸುತ್ತಮುತ್ತ ಅಲ್ಲಿ ನೆರೆಯವರೆಲ್ಲ ನೋಡಿ ಕಲ್ತ್ಕೋತೀನಿ, ಅಲ್ಲಲ್ಲಿ ಮಾತಾಡ್ಕೋತೀನಿ.
ಹಾಂ ಹಾಂ ಹಾಂ. ಸರಿ ಸರಿ. ಹಾಂ
ಮತ್ತೆ ನಂಗೆ ಸಣ್ಣದ್ರಲ್ಲೇ ಅಭ್ಯಾಸ ಉಂಟು ಸರ್ ಇದು.
ಹಾಂ, ಮಾಡ್ತಾಯಿದ್ರಿ.
ಬೀನ್ಸ್ ಗೀನ್ಸ್ ಎಲ್ಲ ಹಾಕ್ತಿದ್ವು ಮುಂಚೆಲ್ಲ. ನಾವು ಮೆಣಸು ಬೆಳೀತಿದ್ವಿ ಗಣಗೂರ್ಲಿ.
ಹಾಂ ಹಾಂ ಹಾಂ
ಬರೀ ಮಣ್ಣು ಸೇರಿಸ್ಬಾರ್ದು, ಗೌರಿ ಸೀಸನ್ಗೆ ಆ ಗಿಡ ಕೆಂಪಗಿರೋದು ಮೆಣಸು, ಟೊಮೆಟೊ ಎಲ್ಲ ಬೆಳೆದಿ, ಇವನ್ ಕಡಲೆಕಾಯಿನೂ ಬೆಳೆದಿದ್ದೀನಿ.
ಹಾಂ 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 ಹಾಂ. ಓಹೋ ಹೋ. ಹಾಂ
ಬಟ್ ಏನಪ್ಪ ಅಂದ್ರೆ ನಮಗೆ ಮಾರ್ಕೆಟ್,
ಹಾಂ, ಮಾರುಕಟ್ಟೆ.
ರೈತಂದು ದೊಡ್ಡ ಕೊರತೆ ಮಾರ್ಕೆಟ್.
ಹಾಂ ಹಾಂ
ನಮಗೆ ದೊಡ್ಡ ಲಾಭ ದುರಾಸೆ ಇಟ್ಕೊಳ್ಳೋದಿಲ್ಲ ರೈತ.
ಹಾಂ, ಹೌದು ಹೌದು ಹೌದು.
ನಾವೊಂದು 10 ರೂಪಾಯಿ ಹಾಕಿದ್ರೆ ಒಂದು 14 ರೂಪಾಯಿ ಬಂದ್ರೆ ಸಾಕು.
ಸರಿ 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 ಸರಿ.
ಯಾಕೆಂದ್ರೆ ವರ್ಷ ಇಡೀ ನಾವು ಬೆಂದು ಒಂದು ದಿನಕ್ಕೆ ನೀರಿಗೆ ಹೋಮ ಮಾಡಬಾರ್ದು.
ಹಾಂ ಹಾಂ, ಒಟ್ಟಾರೆ ಕೃಷಿ ತೃಪ್ತಿ ಕೊಟ್ಟಿದೆ.
ನಿಜವಾಗಿ ಸರ್, ಭೂಮಿ ತಾಯಿ ಕೈ ಬಿಡೋದಿಲ್ಲ ಸರ್.
ಹಾಂ ಹಾಂ ಹಾಂ
ಇವತ್ತು ಹಾಕಿದ್ರೆ ಇವತ್ತೇ ಬರ್ದವ್ರು ನಾಳೆ ಬಂದೇ ಬರ್ತದೆ, ಅದು ಯಾರನ್ನೂ ಕೈ ಬಿಡೋದಿಲ್ಲ.
ಹಾಂ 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 ಹಾಂ. ಹ್ಞೂ ಹ್ಞೂ.
ನಾನು ಶಾಲೆ ಓದೋ ಟೈಮಲ್ಲಿ ನನಗೆ ಬಹಳ ಕೃಷಿಲೇ ಬಂದವರು ಸರ್ ನಾವೆಲ್ಲ.
ಹಾಂ
ಇವನು ಗದ್ದೆ ಉಳ್ತಿದ್ವು ನಾವು ಆಗಲ್ಲ, ಊರಲ್ಲಿ ಉಳ್ತಿದ್ವು, ಬೆಳಗ್ಗೆ ಲ್ಯಾಂಟಿನ್ ಕಟ್ಟಿ ಉಳ್ತಿದ್ವು 6 ಗಂಟೆಗೆ.
ಹಾಂ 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 ಹ್ಞೂ
ಅದೆಲ್ಲ ಈಗ ನನಗೆ ನಂಬಕ್ಕಾಗಲಿ, ಇನ್ನು ಮಕ್ಕಳೇ ನಂಬ್ತಾರ?
ಹೌದೌದು ಹೌದು ಹೌದು. ಮತ್ತು ಈಗ ರೇಡಿಯೋ ಕೇಳ್ತಿರ್ತೀರಾ ಹೇಗೆ?
ರೇಡಿಯೋ ಮಾಮೂಲು ಸರ್, ನಿಮ್ಮದು ಮಡಿಕೇರಿದು ಆಲ್ಮೋಸ್ಟ್ ನಾನು ಮನೇಲಿದ್ರೆ
ಹಾಂ ಹಾಂ ಹಾಂ
ರಾತ್ರಿ 10 ಗಂಟೆ ಗಂಟೆ ಕೇಳ್ತಾ ಇರ್ತೀನಿ. ಬೆಳಗ್ಗೆ ನ್ಯೂಸ್ ಬರುತ್ತಲ್ಲ 6:05 ಅಲ್ಲಿಂದ ಶುರು ಆಗುತ್ತೆ.
ಹೌದೌದು ಹೌದೌದು. ಹಾಂ, ಅಂದರೆ ಒಳ್ಳೆ ನಿಮಗೆ ಸಂಗಾತಿ.
ಓ, ಬಹಳ ಈ ಮಾಹಿತಿ ಉಂಟು ಸರ್ ರೇಡಿಯೋದಲ್ಲಿ.
ಹಾಂ, ಸರಿ ಸರಿ ಬೋಪಯ್ಯವರು. ಹಾಂ
ಮುಂಚೆ ನಾನು ಸಣ್ಣ ವಯಸ್ಸಲ್ಲೇ 5-6 ವಯಸ್ಸಲ್ಲೇ ರೇಡಿಯೋ ಮನೇಲಿತ್ತು.
ಹಾಂ
ಆವಾಗ BBC ಏನೆಲ್ಲ ಬರ್ತಾ ಇತ್ತು.
ಹೌದೌದೌದೌದು.
ಈಗ ಮಡಿಕೇರಿ ಸ್ಟೇಷನ್ ಒಂದ್ಸತಿ ಹಾಸನೂ ಕೇಳ್ತೀನಿ.
ಹ್ಞೂ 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 ರೇಡಿಯೋದಿಂದ ಅನುಕೂಲ ಆಗಿದೆ ಅಂತೀರ?
ಓ, ಬಹಳ ಅನುಕೂಲ ಸರ್.
ಹಾಂ ಹಾಂ
ಈಗ ಲೋಕಲ್ ನ್ಯೂಸು ಪ್ರತಿ ಒಂದು ರೇಡಿಯೋದಲ್ಲಿ ಹೆಚ್ಚು ಕಮ್ಮಿ 80% ಸಿಕ್ಬಿಡ್ತದೆ.
ಸರಿ ಸರಿ ಸರಿ. ಆತ್ಮೀಯ ಕೇಳಿಗರೆ, ತಮಗೆ ಮೊನ್ನಂಡ ಕಾರ್ಯಪ್ಪ ಬೋಪಯ್ಯ ಅವರ ಕೃಷಿ ಅನುಭವಗಳನ್ನು ಇನ್ನೂ ಸವಿಸ್ತಾರವಾಗಿ ತಿಳ್ಕೋಬೇಕು ಅಂದರೆ ಅವರ ಮೊಬೈಲ್ ದೂರವಾಣಿ ಸಂಖ್ಯೆ 6366718952. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ, 6366718952. ತುಂಬ ಸಂತೋಷ ಬೋಪಯ್ಯ ಅವರೇ.
ನಿಮಗೆ ತುಂಬ thanks sir.
ಎಲ್ಲ ರೈತರ ಜೊತೆಯಲ್ಲಿ ತಾವು ತಮ್ಮ ಕೃಷಿ ಅನುಭವಗಳನ್ನು ಹಂಚಿಕೊಂಡಿದ್ದೀರಾ, ನಿಮಗೆ ಧನ್ಯವಾದಗಳು.
ಹೌದು sir, okay, thank you sir.
ನಮಸ್ಕಾರ.
ನಮಸ್ಕಾರ.
ಇವರನ್ನು ಸಂದರ್ಶಿಸಿದವರು PM Jagadish.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
60 ವರ್ಷ ವಯಸ್ಸಾದ ನಂತರ 3,000 ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
55ರಿಂದ 200 ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ 18ರಿಂದ 40 ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇದುವರೆಗೆ kisanvani ಕೇಳಿದಿರಿ. ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.